ಖಾಸಗಿ ಶಾಲಾ ಕಾಲೇಜುಗಳ ವಿರುದ್ಧ ಜಿಲ್ಲಾಧಿಕಾರಿಗೆ ಮನವಿ.
ಚಿಕ್ಕಬಳ್ಳಾಪುರದ ಸಮಸ್ತ ನಾಗರಿಕ ಬಂಧುಗಳೇ, ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಡಾಕ್ಟರ್ ಚಳುವಳಿ ಚಲಪತಿಗೌಡರ ಬಣದ ವತಿಯಿಂದ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾ ಸಂಘದ ಹಾಗೂ ಎಲ್ಲ ತಾಲೂಕು ಸಂಘದ ಪದಾಧಿಕಾರಿಗಳಿಂದ ಒಂದು ಮನವಿ ಪತ್ರವನ್ನು ಪತ್ರಗಳನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಚಳವಳಿ ಡಾಕ್ಟರ್ ಚಲಪತಿ ಗೌಡ್ರು ಬಣದ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಸುರೇಶ್ ಬಾಬು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಎ ಬಾಬಾಜಾನ್ ರವರಿಂದ ಜಿಲ್ಲಾ ಅಧಿಕಾರಿಗಳಾದ ಪಿಎನ್ ರವೀಂದ್ರ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರ ನಿಗದಿಪಡಿಸಿದ ಶುಲ್ಕಕ್ಕಿಂತ ಅತಿ ಹೆಚ್ಚು ಶುಲ್ಕವನ್ನ ಪೋಷಕರಿಂದ ವಸೂಲಿ ಮಾಡುತ್ತಿರುವುದು ಖಂಡನೀಯ ವಿಚಾರವಾಗಿದೆ.
ಇದರ ಮುಖ್ಯ ಉದ್ದೇಶ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇರುವಂತಹ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಶಾಲಾ ಕಾಲೇಜುಗಳು ಸರ್ಕಾರಿ ಶುಲ್ಕ ಏನು ನಿಗದಿಪಡಿಸುತ್ತೋ ಅದಕ್ಕಿಂತ ಹೆಚ್ಚು ಶುಲ್ಕವನ್ನು ವಸೂಲಾತಿ ಮಾಡ್ತಾ ಇದೆ, ಹಗಲು ದರೋಡೆ ಮಾಡ್ತಾ ಇದೆ.
ಸರ್ಕಾರ ನಿಗದಿಪಡಿಸಿದ ಶುಲ್ಕ ಶಾಲಾ ಕಾಲೇಜುಗಳಲ್ಲಿ ಪಾರದರ್ಶಕವಾಗಿ ನಾಮಫಲಕ ಹಾಕುತ್ತಿಲ್ಲ.
ಇವತ್ತು ಎಲ್ ಕೆ ಜಿ ಯು K ಜಿಗೆ ಐವತ್ತು ಸಾವಿರ ಕಟ್ಟಬೇಕಂತ ಪರಿಸ್ಥಿತಿ ಬಂದಿದೆ.
ಖಾಸಗಿ ಶಾಲಾ ಕಾಲೇಜುಗಳು ಕನ್ನಡ ಮಾಧ್ಯಮದಲ್ಲಿ ಸರ್ಕಾರದಿಂದ ಅನುಮತಿಯನ್ನ ಪಡೆದು ಆಂಗ್ಲ ಮಾಧ್ಯಮದಲ್ಲಿ ಶಾಲಾ ಕಾಲೇಜುಗಳನ್ನು ನಡೆಸುತ್ತಿದ್ದಾರೆ ಎಂದರು.
ಎಲ್ ಕೆ ಜಿ ಯು K ಜಿಗೆ ಐವತ್ತು ಸಾವಿರ ಅಂದರೆ ಇನ್ನು ಪಿ ಯು ಸಿಗೆ ಡಿಗ್ರಿಗೆ ಎಷ್ಟಿರ್ಬೋದು ಅಂತ ನೀವು ಅಂದಾಜು ಲೆಕ್ಕ ಹಾಕ್ಬೋದು. ಶಿಕ್ಷಣವನ್ನು ಮಾರಾಟದ ವಸ್ತುವಾಗಿ ಇವತ್ತು ಮಾರಾಟವನ್ನು ಮಾಡುವಂತಹ ಖಾಸಗಿ ಸಂಸ್ಥೆಗಳು ಸದಾ ನಿಂತಿವೆ.
ನಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಎ ಬಾಬಾಜಾನ್ ಮಾತನಾಡಿ, ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರದ ನಿಬಂಧನೆಗಳನ್ನು, ನಿಯಮಗಳನ್ನು ಪಾಲಿಸುತ್ತಿಲ್ಲ.
ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂತ. ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀವೇ ನೋಡ್ಬೋದು ಫಲಿತಾಂಶ ಎಷ್ಟು ಬಂದಿದೆ ಅಂತ, ತುಂಬ ಕಡಿಮೆ ಬಂದಿದೆ ಇಡೀ ರಾಜ್ಯಕ್ಕೆ ಹೋಲಿಸಿದಾಗ.
ಬಹಳಷ್ಟು ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ತರಬೇತಿಯನ್ನು ಪಡೆಯದೆ ಕಡಿಮೆ ಸಂಬಳಕ್ಕಾಗಿ ಶಿಕ್ಷಕರ ನೇಮಕ ಮಾಡಿದ್ದಾರೆ.
ಅಂಥದ್ರಲ್ಲಿ ಇಲ್ಲಿ ದುಪ್ಪಟ್ಟು ಹಣವನ್ನು ವಸೂಲಿ ಮಾಡುತ್ತಿರುವ ನಮ್ಮ ಖಾಸಗಿ ಶಾಲೆಗಳಿಗೆ ನಾಚಿಕೆ ಆಗಬೇಕು.
ಹೆಚ್ಚುವರಿ ಶುಲ್ಕದ ಜೊತೆಗೆ ಪಠ್ಯ ಪುಸ್ತಕಗಳನ್ನು ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಪಡೆಯಬೇಕೆಂದು ಪೋಷಕರಿಗೆ ಒತ್ತಾಯ ಮಾಡುತ್ತಿದ್ದಾರೆ.
ಶಿಕ್ಷಣದಲ್ಲಿ ಒಂದು ಫಲಿತಾಂಶ ತರಕ್ಕಾಗಲಿಲ್ಲ, ಆದರೆ ಫಲಿತಾಂಶದ ಬಿಟ್ಟು ವಸೂಲಾತಿಯನ್ನು ಹೆಚ್ಚು ಮಾಡ್ತಾ ಇದ್ದಾರೆ.
ಹಾಗೆಯೇ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರಕ್ಕೆ ಪೋಷಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದಾರೆ.
ವಸೂಲಾತಿಯಲ್ಲಿ ನಮ್ಮ ಜಿಲ್ಲೆ ನಂಬರ್ ಒನ್ ಇದೆ.
ಮುಖ್ಯವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಇರುವ ಖಾಸಗಿ ಶಾಲಾ ಕಾಲೇಜುಗಳ ಕಟ್ಟಡಗಳ ಕಂದಾಯವನ್ನು ಸ್ಥಳೀಯ ಸಂಸ್ಥೆಗಳಿಗೆ ಕ್ರಮಬದ್ಧವಾಗಿ ಪಾವತಿ ಮಾಡದೆ ಸರ್ಕಾರಕ್ಕೆ ವಂಚನೆ ಮಾಡುತ್ತಿವೆ.
ಚಿಕ್ಕಬಳ್ಳಾಪುರ ಶಾಲಾ ಕಾಲೇಜುಗಳು ವಸೂಲಾತಿಯಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಅದೇ ಇದೆ. ಶಾಲಾ ಕಾಲೇಜು ಸರಿಯಾದ ಸೌಲಭ್ಯಗಳಿಲ್ಲ, ಸರಿಯಾದ ಶಿಕ್ಷಕರಿಲ್ಲ, B Ed P P C H ಆಗಿರೋಂತಹ ಶಿಕ್ಷಕರಿಲ್ಲ.
ಖಾಸಗಿ ವಿದ್ಯಾಸಂಸ್ಥೆಗಳು, ಖಾಸಗಿ ಶಾಲಾ ಕಾಲೇಜುಗಳು ಸರ್ಕಾರದ ಕಾನೂನುಗಳನ್ನು ಗಾಳಿಗೆ ತೂರಿ ಮನಬಂದಂತೆ ವರ್ತಿಸಿ ಪೋಷಕರಿಗೆ ವಂಚನೆ ಮಾಡಿ ಅವರಿಂದ ಹೆಚ್ಚುವರಿ ಶುಲ್ಕಗಳನ್ನು ವಸೂಲಿ ಮಾಡುತ್ತಿದ್ದಾರೆ.
ಎಸ್ ಎಲ್ ಸಿ ಫೇಲ್ ಆಗಿರೋರು, ಪಿ ಯು ಸಿ ಆಗಿರೋರು, ಡಿಗ್ರಿ ಆಗಿರೋರು ಇವತ್ತು ಶಿಕ್ಷಕರಾಗಿದ್ದಾರೆ. ಕಡಿಮೆ ಸಂಬಳಕ್ಕಾಗಿ ಕಡಿಮೆ ಕಡಿಮೆ ಸಂಬಳ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಇವತ್ತು ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ.
ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿ ತಪ್ಪಿತಸ್ಥ ಖಾಸಗಿ ವಿದ್ಯಾಸಂಸ್ಥೆಗಳ, ಖಾಸಗಿ ಶಾಲಾ ಕಾಲೇಜುಗಳ ವಿರುದ್ಧ ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು.
ಅದ್ರ ಜೊತೆಗೆ ಪುಸ್ತಕಗಳನ್ನು ಪೋಷಕರು ಅವ್ರು ಇಷ್ಟ ಬಂದ ಕಡೆ ಅವ್ರಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ತಗೋಬೋದು. ಆದರೆ ಯಾಕೆ ಖಾಸಗಿ ಶಾಲೆಗಳು ಪೋಷಕರ ಮೇಲೆ ಒತ್ತಾಯ ಮಾಡ್ಲಾಗ್ತದೆ?
ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕರವೇ ಸಂಘಟನೆ ವತಿಯಿಂದ ಉಗ್ರ ಹೋರಾಟವನ್ನ ಮಾಡುತ್ತೇವೆ ಎಂದರು.
ಯಾಕೆ ಒತ್ತಾಯ ಮಾಡ್ತೀರಾ ನೀವು? ನಮ್ಗೆ ಗೊತ್ತಿಲ್ವಾ ಎಲ್ಲಿ ಬುಕ್ಸ್ ತಗೋಬೇಕಂತ? ಎಲ್ಲಿ ಪುಸ್ತಕ ತಗೋಬೇಕು ಗೊತ್ತಿಲ್ವಾ?
ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಸುರೇಶ್ ಬಾಬು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಎ ಬಾಬಾಜಾನ್, ಜಿಲ್ಲಾ ಉಪಾಧ್ಯಕ್ಷರು ಆರ್ ರವೀಂದ್ರ, ಮುದ್ದು ಕೃಷ್ಣ, ಜಿಲ್ಲಾ ಖಜಾಂಚಿ ಬಿವೈ ನಾರಾಯಣಸ್ವಾಮಿ, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರು ಸುಪ್ರಿಯಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮಾಮಣಿಜಿ, V Anitava, Navya B A, K Devaraj, Narasimhamurthy, Vishwanath, B A karate Riyaz, Mohan Kumar, Manju, Anil Kumar, Venkatesh, Vallabha Srinath ಮತ್ತಿತರರು ಹಾಜರಿದ್ದರು.
ನೀವು ಕೊಡೋ ಐದು ಸಾವಿರ ಹತ್ತು ಸಾವಿರ ಕೊಟ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಾ ನಾವು? ಸ್ಟೋರ್ಸ್ ಐತೆ, ನಾವು ಹೋಗ್ತೀವಿ, ಕಡಿಮೆ ದರ ಎಲ್ಲಿ ಸಿಗುತ್ತೋ ಗುಣಮಟ್ಟವಾದ ವಸ್ತು ನಾವು ಪಡಿತೀವಿ. ಯಾಕೆ ಸ್ವಾಮಿ ನೀವು ಖಾಸಗಿ ಶಾಲೆ ಸಂಸ್ಥೆ ಶಾಲಾ ಕಾಲೇಜುಗಳು ನಮ್ಮ ಮೇಲೆ ಬೀಳ್ತೀರಾ? ಪೋಷಕರ ಮೇಲೆ ಪೋಷಕರ ಮೇಲೆ ಬಿದ್ದು ನೀವು ಇಷ್ಟೊಂದು ವಸೂಲಾತಿ ಎಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂತ ಯಾಕೆ ನಿಗದಿ ಮಾಡ್ತೀರಾ? government ಏನಾದರೂ ರೂಲ್ ಇದೆಯಾ? ಅದು ಆದೇಶ ಇದೆಯಾ? ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಶುಲ್ಕನೂ ಅಷ್ಟೇ ನಿಮ್ಗೆ ಇಷ್ಟ ಬಂದಂತೆ ಮನ ಬಂದಂತೆ ಆಗ್ತಾ ಇದ್ದೀರಾ. ಎಲ್ಲ ಕಣ್ಮುಚ್ಚಿದ್ದಾರೆ ಅಂತ ಹೇಳಿದ್ರ ಎಲ್ಲ ಕಷ್ಟಪಡೋರು ಈ ಭಾಗದಲ್ಲಿ ಚಿಕ್ಕಬಳ್ಳಾಪುರ.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಸಂಘಟನೆ ಹೊಸ ಪದಾಧಿಕಾರಿಗಳ ಆಯ್ಕೆ ಆಗಿದ್ದಾರೆ ಸರ್. ಏನಾದ್ರು ಕಾರ್ಯಕ್ರಮ ಆದಾಗ ನಮಗೂ ಮಾಹಿತಿ ಕೊಡಿ, ನಾವು ಬರ್ತೀವಿ. ಜೊತೆಗೆ ಖಾಸಗಿ ವಿದ್ಯಾಸಂಸ್ಥೆಗಳು ತುಂಬ ಇದಾಗಿದೆ, ಹಾವಳಿ ಜಾಸ್ತಿ ಆಗ್ತಿದೆ. ಅನುಮತಿಯನ್ನು ಒಂದನೇ ತರಗತಿಯಿಂದ ಒಂದರಿಂದ ಹತ್ತನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಪಡೀತಾರೆ. ಅವ್ರು ಮಾಡೋದಂತ ಇಂಗ್ಲೀಷ್ ಮಾಧ್ಯಮದಲ್ಲಿ ಇದು ಮಾಡ್ತಾರೆ ಪಾಠ ಪ್ರವಚನಗಳು. ಮತ್ತು ಶಾ ಬುಕ್ ಪುಸ್ತಕವನ್ನು ಅಲ್ಲೇ ತಗೋಬೇಕಂತ ಕಡ್ಡಾಯವಾಗಿ ಪೋಷಕರಿಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಶೂ ಸಾಕ್ಸ್ ತಗೋಬೇಕು ಅಂತ ಒತ್ತಾಯ ಮಾಡ್ತಾರೆ. ದುಪ್ಪಟ್ಟು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಮತ್ತು ಬಿ ಎಡ್ ಆಗಿರೋರು, ಬಿ ಸಿ ಎಚ್ ಆಗಿರೋ ಅಂಥ ಶಿಕ್ಷಕರು ಇಲ್ಲದೆ ಕಡಿಮೆ ಸಂಬಳಕ್ಕೆ ಸರ್ಟಿಫಿಕೇಟ್ ಆಗಿರೋರಿಗೆ.
ಗೆ
ನಮ್ಮ ಭಾರತ ದೇಶ ಬಾರ್ಡರ್ ಕಾಯ್ತಾ ಇರೋ ಯೋಧರಿಗೆ ಒಂದು ಜೈಕಾರ ಹೇಳುವ ಮೂಲಕ ಈ ಒಂದು ಮನವಿ ಕೊಡುವ ಕಾರ್ಯಕ್ರಮನ ಮಾಡಿದ್ವಿ. ಡಿ ಸಿ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟಿರೋ ಉದ್ದೇಶ ಏನಂದರೆ, ಖಾಸಗಿ ಶಾಲೆಗಳು ಶಾಲಾ ಶುಲ್ಕ ದುಪ್ಪಟ್ಟಾಗಿ ತೆಗೆದು ತೆಗೆದುಕೊಳ್ತಾ ಇದ್ದಾರೆ, ಅದೊಂದು. ಮತ್ತು ವಿದ್ಯಾ ಅರ್ಹ ಅರ್ಹತೆ ಇಲ್ಲ ಅಂತ ಟೀಚರ್ಸ್ನ ಇಟ್ಕೊಂಡು ಶಾಲೆಗಳು ನಡೆಸ್ತಾ ಇರೋದು. ಮತ್ತು ಎಲ್ ಕೆ ಜಿಯಿಂದ ಹಿಡಿದು ಒಂಬತ್ತನೇ ತರಗತಿವರೆಗೂ ಅದೇ ಶಾಲೆಯಲ್ಲಿ ಓದಿದ್ರು ಕೂಡ ತದನಂತರ ನಿಮ್ಮ ಮಗು ಚೆನ್ನಾಗಿ ಓದ್ತಾ ಇಲ್ಲ ಅಂತೇಳಿ ಫೇಲ್ ಮಾಡೋದು.
ಹತ್ತನೇ ತರಗತಿ
ಹತ್ತನೇ ತರಗತಿಗೆ ಮತ್ತೆ ಇಲ್ಲೇ ನಿಂತು ಓದಲಿ, ಇಲ್ಲ ಅಂದರೆ ಟಿ ಸಿ ಕೊಡ್ತೀವಿ, ಬೇರೆ ಕಡೆ ಹೋಗಿ ಸೇರಿಸ್ಕೊಳ್ಳಿ ಅಂತ ಹೇಳುವ ಮೂಲಕ ದರೋಡೆ ಮಾಡ್ತಿರುವ ಅಂತಹ ಶಾಲೆಗಳಿಗೆ, ಖಾಸಗಿ ಶಾಲೆಗಳು ಅಂತಹ ಶಾಲೆಗಳಿಗೆ ಕಡವಾಣ ಹಾಕಬೇಕಂತೇಳಿ ಇವತ್ತು ನಾವು ನಮ್ಮ ಡಿ ಸಿ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ.
ಖಾಸಗಿ ಖಾಸಗಿ
ಡಿ ಡಿ ಪಿ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ, D D P ಅವ್ರಿಗೂ ಮನವಿ ಕೊಟ್ಟಿದ್ದೀವಿ.
D D P U
ಮುಂದಿನದಲ್ಲಿ ಇದೇ ರೀತಿ ಮುಂದುವರಿಸ್ತಾ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಂತ ಎಚ್ಚರಿಕೆ ಗಂಟೆ ಅಂತ ಹೇಳಿದ್ರು ತಪ್ಪಾಗಲಾರದು ಇದು. ದಯವಿಟ್ಟು ಇನ್ನು ಮುಂದೆ ಆದ್ರೂ ಬಡ ಮಕ್ಕಳಿಗೆ ಏನು ಸರ್ಕಾರ ನಿಗದಿಪಡಿಸಿದೆ, ಆ ನಿಗದಿಪಡಿಸಿರುವಂತಹ ಹಣವನ್ನು ಪಡ್ಕೋಬೇಕಂತೇಳಿ ಖಾಸಗಿ ಶಾಲೆಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಈ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ಈ ಖಾಸಗಿ ಶಾಲೆಗಳು ಒಂಬತ್ತು ಒಂಬತ್ತು ಹನ್ನೊಂದು ವರ್ಷ ಅದೇ ಶಾಲೆಯಲ್ಲಿ ಓದಿರ್ತಾರೆ. ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ಯಾಕೆ ಫೇಲ್ ಆಗ್ತಾರೆ ಮಕ್ಕಳು? ಲಕ್ಷಾಂತರ ರೂಪಾಯಿ ಗಾರ್ಮೆಂಟ್ಸ್ಗೆಲ್ಲ ಹೋಗಿ ಪಾಪ ಹೆಣ್ಣು ಮಕ್ಕಳು ಕಷ್ಟಪಟ್ಟು ತಂದು ಇವರಿಗೆ ಕಟ್ಟಿ ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಉದ್ದೇಶದಿಂದ ಮಾಡಿರ್ತಾರೆ. ಆದರೆ ಈ ಶಾಲೆಗಳು ಯಾಕೆ ಆ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸುವಲ್ಲಿ ವಿಫಲರಾಗಿದ್ದಾರೆ? ಇದನ್ನು ಖಾಸಗಿ ವಿದ್ಯಾಸಂಸ್ಥೆಗಳಲ್ಲೇ ಹೇಳಬೇಕು. ಇವೆಲ್ಲ ಮುಂದಿಟ್ಟುಕೊಂಡು ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಹೋರಾಟ ಇದು ಪ್ರಾರಂಭ, ಅಂತ್ಯ ಅಲ್ಲ, ಪ್ರಾರಂಭ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋಕ್ಕೆ ನಮ್ಮ ಎಲ್ಲ ಸಂಘಟನೆಯವರು ನಮಗೆ ಅವಕಾಶ ಮಾಡಿಕೊಟ್ಟವ್ರೆ. ಮುಂದಿನ ದಿನ ಅನ್ನ ಹೆಚ್ಚಾಗಿ ಹೋರಾಟ ಮಾಡಿ ಬಡ ಭಾಗ್ಯರಿಗೆ ಒಳ್ಳೆಯ ಒಂದು ಅನುಕೂಲ ಮಾಡುವಾಗೆ ಮಾಡಬೇಕಂತೇಳಿ ನಮ್ಮ ಕರವೇ ಸಂಘದಿಂದ ಇವತ್ತು ಮನವಿ ಕೊಟ್ಟಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ.
ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ನಾವು ಇವತ್ತು ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೀವಿ ಡಿ ಸಿ ಆಫೀಸಲ್ಲಿ, ಬಿ ಒ ಆಫೀಸು ಅದು ಸೇರಿ. ಏನು ಖಾಸಗಿ ಶಾಲೆಗಳು ಇವತ್ತು ಗೋರ್ಮೆಂಟ್ಗಿನ್ನ ಜಾಸ್ತಿ ದುಡ್ಡನ್ನು ತಗೊತಾ ಇದ್ದಾರೆ. ಅದಕ್ಕೋಸ್ಕರಾಗಿ ನಾವು ಈ ಥರ ಮನವಿ ಪತ್ರ ಈ ಸಾರಿ ಕೊಟ್ಟಿದ್ದೀರಿ. ಇದೇ ರೀತಿಯಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದಾಗ ಖಾಸಗಿ ಶಾಲೆಗಳ ಮೇಲೆ ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಲ್ಲ ತಂದೆ ತಾಯಿಗಳಿಗೂ ನಮ್ಮ ಜೊತೆಯಲ್ಲಿ ಬಂದು ಕೈ ಜೋಡಿಸ್ರಿ ಅಂತ ಹೇಳ್ಬಿಟ್ಟು ಈ ಥರ ಡಿ ಸಿ ಅವ್ರಿಗೂ ಬಿ ಒ ಆಫೀಸವ್ರಿಗೆ ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದ್ದೀರಿ. ಎಲ್ಲ ಶಾಲಾ ಕಾಲೇಜುಗಳಿಗೂ ಇದೊಂದು ಮಾಹಿತಿ ತಿಳಿಸ್ತಾ ಇದ್ದೀವಿ. ನಮಸ್ಕಾರ.
ಕನ್ನಡ ರಕ್ಷಣಾ ವೇದಿಕೆ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಈ ಈ ಮೂಲಕ ಏನಕ್ಕೆ ಇಲ್ಲಿ ಸೇರಿದ್ದೀವಿ ಅಂತಂದರೆ, ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಈಗ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಖಾಸಗಿ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳು, ಖಾಸಗಿ ಪಿ ಯು ಸಿ ಕಾಲೇಜುಗಳು ಕಾಲೇಜುಗಳು ಮತ್ತು ಶಾಲೆ ಶಾಲೆ ಮತ್ತು ಕಾಲೇಜುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರ ಏನು ಆದೇಶ ಕೊಟ್ಟಿರುತ್ತೆ ಅದಕ್ಕೆ ಆ ಪ್ರಮಾಣ ಏನಿದೆ ಶುಲ್ಕಗಳಿಗಿಂತ ಹೆಚ್ಚಿಗೆ ಪಡೀತಾ ಇದ್ದಾರೆ. ಇದರಿಂದ ನಮ್ಮ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬ ತೊಂದರೆ ಆಗ್ತಿದೆ. ಈಗ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತಂದರೆ, ಒಂದು ಎಲ್ ಕೆ ಜಿ ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕಂದ್ರೆ ಐವತ್ತು ಅರವತ್ತು ಸಾವಿರ ದುಡ್ಡು ತೊಗೊಂಡ್ಬರ್ಬೇಕು ಒಂದು ಒಂದು ಮಗು ಮಗುಗೋಸ್ಕರ. ಆದ್ದರಿಂದ ಇವೆಲ್ಲ ಕಡಿವಾಣ ಆಗಬೇಕು. ಮತ್ತು ನೋಟಿಸ್ ಬೋರ್ಡಲ್ಲಿ ಆ ಶಾಲೆಗಳಲ್ಲಿ ಒಂದು ಮಾಹಿತಿ ಇರೋದಿಲ್ಲ, ಅದೊಂದು ತೊಂದರೆ ಇದೆ. ಮತ್ತು ಟೀಚರ್ಸು ಅಷ್ಟೇ, ತುಂಬ ಎಜುಕೇಟೆಡ್ ಯಾರು ಅಷ್ಟೊಂದು ಇರಲ್ಲ. ಯಾವುದೋ S L C P U C ಆಗಿರೋರನ್ನ ತೊಗೊಂಬಂದು ಶಿಕ್ಷಕರನ್ನ ಮಾಡ್ಕೊತಾರೆ. ಒಂದು ಮಿನಿಮಮ್ ಪಿ ಸಿ ಎಚ್ ಆಗಿರಬೇಕು ಅನ್ನೋದು ಕಂಡೀಷನ್ಸ್ ಎಲ್ಲ ಏನೂ ಇರೋದಿಲ್ಲ. ಅದನ್ನ ಹೇಳೋರು ಕೇಳೋರು ಯಾರೂ ಇಲ್ಲಂಗೆ ಆಗಿದೆ ಈಗ. ಆದ್ದರಿಂದ ಈಗ ನಾವು ನಮ್ಮ ಸಂಘಟನೆಯವರೆಲ್ಲರಿಗೂ ಮಾತಾಡಿಕೊಂಡು ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಡಿ ಡಿ ಪಿ ಐ ಕೊಟ್ಟಿದ್ದೀವಿ, ಡಿ ಡಿ ಪಿ ಯುಗೂ ಕೊಟ್ಟಿದ್ದೀವಿ. ಆದ್ದರಿಂದ ಇದನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಈಗ ಏನು ಮನವಿ ಕೊಟ್ಟಿದ್ದೀವಿ, ಮನವಿಯಲ್ಲಿ ಮುಗಿದೋಗ್ಬಾರ್ದು ನಮ್ಮ ಒಂದು ಹೋರಾಟ. ನಾವು ಅದಕ್ಕೆ ನಮ್ಮ ರಕ್ಷಣಾ ವೇದಿಕೆ ಎಲ್ಲ ಇವ್ರದ್ದೆಲ್ಲರಿಗೂ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಹೋರಾಟನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತೀರಾ, ಎಲ್ಲರೂ ನಮ್ಮ ಜೊತೆಗೂಡಬೇಕು, ಇದಕ್ಕೊಂದು ಅಂತ್ಯ ಕಾಡಬೇಕು. ಎಲ್ಲ ಪೋಷಕರಿಗೂ ಎಲ್ಲ ವಿದ್ಯಾರ್ಥಿಗಳು ಸಂತೋಷ ಪಡಿಸೋದಕ್ಕೆ ನಾವು ಕಾರಣಕರ್ತರಾಗಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ನಮ್ಮೆಲ್ಲ ಸಂಘಟನೆಯಲ್ಲಿ ಇರೋರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ನಮ್ಮ ಭಾರತದ ಬಾರ್ಡ್ರಲ್ಲಿ ಯುದ್ಧ ಮಾಡ್ತಿರುವಂಥ ನಮ್ಮ ಸೈನಿಕರಿಗೆ ನಮ್ಮ ಬೆಂಬಲವನ್ನು ಸೂಚಿಸುತ್ತಾ, ನಮ್ಮ
ಜೋರಾಗಿ.
ವಾಯ್ಸ್.
ಪರವಾಗಿಲ್ಲ, ನಮ್ಮ ಈ ಖಾಸಗಿ ಶಾಲೆಗಳು ಈಗ ಅತಿ ಹೆಚ್ಚು ಶು- ಶುಲ್ಕವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಇವನ್ ಎಲ್ ಕೆ ಜಿಗೆ ಆಗ್ಬೋದು, ಯು ಕೆ ಜಿ ಆಗ್ಬೋದು, ಐವತ್ತು ಸಾವಿರ ಮೇಲ್ಪಟ್ಟು ವಸೂಲಿ ಮಾಡ್ತಾ ಇದ್ದಾರೆ. ಎಜುಕೇಷನ್ನು ಅವ್ರಿಗೆ ಟೀಚರ್ಸ್ ಬಂದು ಎಲ್ಲಾನು S S L C P U C ಅವ್ರ ಕೈಲಿಂದನೂ ಅವ್ರಿಗೆ ಪಾಠ ಮಾಡಿಸ್ತಾ ಇದ್ದಾರೆ. ಬಟ್ ಆದರೂ ಶುಲ್ಕ ಜಾಸ್ತಿ ತಗೋತಾ ಇದ್ದಾರೆ. S L C P U ಸಿಗೆ ಈಗ ಐವತ್ತು ಸಾವಿರ ಅರವತ್ತು ಸಾವಿರ, ನಾವು ಓದಬೇಕಾದ್ರೆ ಎಲ್ಲನೂ ಎರಡು ಸಾವಿರ ಮೂರು ಸಾವಿರಕ್ಕೆಲ್ಲ ಓದಿದ್ವಿ. ಈಗ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ
ಚಿಕ್ಕಬಳ್ಳಾಪುರದ
ಸಮಸ್ತ ನಾಗರಿಕ ಬಂಧುಗಳೇ, ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಡಾಕ್ಟರ್ ಚಳುವಳಿ ಚಲಪತಿಗೌಡರ ಬಣದ ವತಿಯಿಂದ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾ ಸಂಘದ ಹಾಗೂ ಎಲ್ಲ ತಾಲೂಕು ಸಂಘದ ಪದಾಧಿಕಾರಿಗಳಿಂದ ಒಂದು ಮನವಿ ಪತ್ರವನ್ನು ಪತ್ರಗಳನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲ.
ಇದರ ಮುಖ್ಯ ಉದ್ದೇಶ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇರುವಂತಹ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಶಾಲಾ ಕಾಲೇಜುಗಳು ಸರ್ಕಾರಿ ಶುಲ್ಕ ಏನು ನಿಗದಿಪಡಿಸುತ್ತೋ ಅದಕ್ಕಿಂತ ಹೆಚ್ಚು ಶುಲ್ಕವನ್ನು ವಸೂಲಾತಿ ಮಾಡ್ತಾ ಇದೆ, ಹಗಲು ದರೋಡೆ ಮಾಡ್ತಾ ಇದೆ. ಇವತ್ತು L K G U K ಜಿಗೆ ಐವತ್ತು ಸಾವಿರ ಕಟ್ಟಬೇಕಂತ ಪರಿಸ್ಥಿತಿ ಬಂದಿದೆ. L K G U K ಜಿಗೆ ಐವತ್ತು ಸಾವಿರ ಅಂದರೆ ಇನ್ನು ಪಿ ಯು ಸಿಗೆ ಡಿಗ್ರಿಗೆ ಎಷ್ಟಿರ್ಬೋದು ಅಂತ ನೀವು ಅಂದಾಜು ಲೆಕ್ಕ ಹಾಕ್ಬೋದು. ಶಿಕ್ಷಣವನ್ನು ಮಾರಾಟದ ವಸ್ತುವಾಗಿ ಇವತ್ತು ಮಾರಾಟವನ್ನು ಮಾಡುವಂತಹ ಖಾಸಗಿ ಸಮಸ್ಯೆಗಳು ಸದಾ ನಿಂತಿವೆ. ಇದಕ್ಕೆಲ್ಲ ಕಡಿವಾಣ ಆಗ್ಬೇಕಂತ. ಜೊತೆಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀವೇ ನೋಡ್ಬೋದು ಫಲಿತಾಂಶ ಎಷ್ಟು ಬಂದಿದೆ ಅಂತ, ತುಂಬ ಕಡಿಮೆ ಬಂದಿದೆ ಇಡೀ ರಾಜ್ಯಕ್ಕೆ ಹೋಲಿಸಿದಾಗ. ಇಂಥದ್ರಲ್ಲಿ ಇಲ್ಲಿ ದುಪ್ಪಟ್ಟು ಹಣವನ್ನು ವಸೂಲಿ ಮಾಡ್ತಿರುವ ನಮ್ಮ ಖಾಸಗಿ ಶಾಲೆಗಳಿಗೆ ನಾಚಿಕೆ ಆಗಬೇಕು.
ಅವ್ರನ್ನೇ ಅವ್ ಅವ್ರ ಒಬ್ಬರೇ.
ಶಿಕ್ಷಣದಲ್ಲಿ ಒಂದು ಫಲಿತಾಂಶ ತರಕ್ಕಾಗಲಿಲ್ಲ, ಆದರೆ ಫಲಿತಾಂಶದ ಬಿಟ್ಟು ವಸೂಲಾತಿಯನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ವಸೂಲಾತಿಯಲ್ಲಿ ನಮ್ಮ ಜಿಲ್ಲೆ ನಂಬರ್ ಒನ್ ಇದೆ. ಚಿಕ್ಕಬಳ್ಳಾಪುರ ಶಾಲಾ ಕಾಲೇಜುಗಳು ವಸೂಲಾತಿಯಲ್ಲಿ ಎಲ್ಲ ಶಾಲಾ ಕಾಲೇಜುಗಳು ಅದೇ ಇದೆ. ಶಾಲಾ ಕಾಲೇಜು ಸರಿಯಾದ ಸೌಲಭ್ಯಗಳಿಲ್ಲ, ಸರಿಯಾದ ಶಿಕ್ಷಕರಿಲ್ಲ, B Ed P T C H ಆಗಿರೋಂತಹ ಶಿಕ್ಷಕರಿಲ್ಲ. S L C fail ಆಗಿರೋರು, ಪಿ ಯು ಸಿ ಆಗಿರೋರು, ಡಿಗ್ರಿ ಆಗಿರೋರು ಇವತ್ತು ಶಿಕ್ಷಕರಾಗಿದ್ದಾರೆ. ಕಡಿಮೆ ಸಂಬಳಕ್ಕಾಗಿ ಕಡಿಮೆ ಕಡಿಮೆ ಸಂಬಳ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಇವತ್ತು ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಪುಸ್ತಕಗಳನ್ನು ಪೋಷಕರು ಅವ್ರು ಇಷ್ಟ ಬಂದ ಕಡೆ ಅವ್ರಿಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ತಗೋಬೋದು. ಆದರೆ ಯಾಕೆ ಖಾಸಗಿ ಶಾಲೆಗಳು ಪೋಷಕರ ಮೇಲೆ ಒತ್ತಾಯ ಮಾಡಲಾಗ್ತದೆ? ಯಾಕೆ ಒತ್ತಾಯ ಮಾಡ್ತೀರಾ ನೀವು? ನಮ್ಗೆ ಗೊತ್ತಿಲ್ವಾ ಎಲ್ಲಿ ಬುಕ್ಸ್ ತಗೋಬೇಕಂತ, ಎಲ್ಲಿ ಪುಸ್ತಕ ತಗೋಬೇಕು ಗೊತ್ತಿಲ್ವಾ? ನೀವು ಕೊಡೋ ಐದು ಸಾವಿರ ಹತ್ತು ಸಾವಿರ ಕೊಟ್ಬಿಟ್ಟು ನಿಮ್ಮ ಹತ್ರ ತಗೋಬೇಕಾ ನಾವು? ಸ್ಟೋರ್ ಸಹಿತ ನಾವು ಹೋಗ್ತೀವಿ, ಕಡಿಮೆ ದರ ಎಲ್ಲಿ ಸಿಗುತ್ತೋ ಗುಣಮಟ್ಟವಾದ ವಸ್ತು ನಾವು ಪಡಿತೀವಿ. ಯಾಕೆ ಸ್ವಾಮಿ ನೀವು ಖಾಸಗಿ ಶಾಲೆ ಸಮಸ್ಯೆ ಶಾಲಾ ಕಾಲೇಜುಗಳು ನಮ್ಮ ಮೇಲೆ ಬೀಳ್ತೀರಾ? ಪೋಷಕರ ಮೇಲೆ ಪೋಷಕರ ಮೇಲೆ ಬಿದ್ದು ನೀವು ಇಷ್ಟೊಂದು ವಸೂಲಾತಿ ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಯಾಕೆ ನಿಗದಿ ಮಾಡ್ತೀರಾ? ಗೌರ್ಮೆಂಟ್ ಏನಾದರೂ ರೂಲ್ ಇದೆಯಾ? ಅದು ಆದೇಶ ಇದೆಯಾ? ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಶುಲ್ಕನೂ ಅಷ್ಟೇ ನಿಮ್ಗೆ ಇಷ್ಟ ಬಂದಂತೆ ಮನ ಬಂದಂತೆ ಆಗ್ತಾ ಇದ್ದೀರಾ. ಎಲ್ಲ ಕಣ್ಮುಚ್ಚಿದ್ದಾರೆ ಅಂತ ಹೇಳ್ದ ಎಲ್ಲ ಕಷ್ಟಪಡೋರು ಈ ಭಾಗದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಇರೋರು ಅಂತ ಗಡಿ ಭಾಗದಲ್ಲಿರೋರು ಎಲ್ಲ ಕೂಲಿ ನಾಲಿ ಮಾಡುವಂಥ ಕೆಲಸದವರು. ಅಂಥದ್ರಲ್ಲಿ ಸರ್ಕಾರಿ ಶಾಲೆ ಬೇಡ ಅಂತ ನಿಮ್ಮ ಶಾಲೆಗೆ ಬಂದಾಗ ನೀವೇನು ಮಾಡ್ತಾ ಇದ್ದೀರಾ? ನೀವು ಸರಿಯಾದ ಕ್ರಮ ತಗೊಂತಾ ಇದ್ದೀರಾ? ಸರಿಯಾದ ಶಿಕ್ಷಣ ಕೊಡ್ತಾ ಇದ್ದೀರಾ? ನೀವು ಬರೀ ವಸೂಲಾತಿಯಲ್ಲೇ ಕಾಲ ಕಳೀತಾ ಇದ್ದೀರಾ. ಶಿಕ್ಷಕರು ಸರಿ ಇಲ್ಲ, ಶಾಲಾ ಆಟದ ಮೈದಾನ ಇಲ್ಲ, ಶೌಚಾಲಯಗಳು ಸರಿ ಇಲ್ಲ, ಆದರೂ ಸಹ ನಿಮ್ಮ ದುಪ್ಪಟ್ಟು ಶುಲ್ಕವನ್ನು ಕಟ್ಟಬೇಕಾಗುತ್ತೆ. ಮತ್ತೆ ನೀವು ಕೊಡುವಂಥ ಸಮವಸ್ತ್ರಗಳು ಕೊಡಬೇಕು, ನೀವು ಹೇಳೋ ಸಮವಸ್ತ್ರ ಕೊಡಬೇಕು. ಇನ್ನೊಂದು ನೀವು ಮಾಡಿರೋ ತಪ್ಪೇನಂದ್ರೆ ಇಡೀ ಜಿಲ್ಲಾದ್ಯಂತ ಒಂದನೇ ತರಗತಿನ ಹತ್ತನೇ ತರಗತಿವರೆಗೆ ಅನುಮತಿ ಪಡೆಯುವಾಗ ಕನ್ನಡ ಮಾಧ್ಯಮ ಅಂತ ಪಡೆದಿದ್ದೀರಾ. ಇವತ್ತು ನೀವು ಮಾಡ್ತಾ ಇರೋದು ಆಂಗ್ಲ ಮಾಧ್ಯಮದಲ್ಲಿ ಪಾಠ.
ಯಾಕೆ ಸ್ವಾಮಿ ಈ ಥರ ಕಾನೂನನ್ನು ಉಲ್ಲಂಘನೆ ಮಾಡಿದಿರಾ? ಕಾನೂನು ನಿಯಮ ನಿಬಂಧನೆಗಳನ್ನೆಲ್ಲ ಉಲ್ಲಂಘನೆ ಮಾಡಿದಿರಾ? ಆದರೂ ಸರ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿದ್ದಾರೆ, ಕಣ್ಮುಚ್ಚಿ ನಿದ್ದೆ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇಲ್ವಾ? ಗತಿ ಇಲ್ವಾ? ಯಾಕಿಲ್ಲ? ಡಿ ಡಿ ಪಿ ಏನು ಮಾಡ್ತಾ ಇದ್ದಾರೆ? ಡಿ ಡಿ ಪಿ ಯು ಏನು ಮಾಡ್ತಾ ಇದ್ದಾರೆ? ನಮ್ಮ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಡಿ ಡಿ ಪಿ ಒಗೆ ಡಿ ಡಿ ಪಿ ಒಗೆ ಮನವಿ ಕೊಡ್ತಾ ಇದೀವಿ. ತಕ್ಷಣವೇ ನೋಟಿಸ್ ಒಂದು ಜಾರಿ ಮಾಡಬೇಕು, ಒಂದು ಸೂಕ್ತ ಕ್ರಮ ತಗೋಬೇಕು, ಕಾನೂನಿನ ಕ್ರಮ. ಯಾರು ತಪ್ಪಿತಸ್ಥರು ಯಾರಿದ್ದಾರೋ ಶಾಲಾ ಕಾಲೇಜುಗಳು ಮುಖ್ಯಸ್ಥರು ಅವ್ರ ಮೇಲೆ ಸಹ ಒಂದು ಕಾನೂನು ಕ್ರಮ ತಗೋಬೇಕು. ಆಗ ಮಾತ್ರ ನಾವು ಇದು ಹೋರಾಟವನ್ನು ಇದು ಮಾಡ್ತೀವಿ, ಇಲ್ಲ ಅಂದರೆ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮನವಿ ಪತ್ರವನ್ನು ಮಾತ್ರ ಕೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳುತ್ತಾ, ಎಚ್ಚರಿಕೆಯನ್ನು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕು ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾರಿಗೋಸ್ಕರ ಹೋರಾಟ?
ಮಕ್ಕಳ ವಿದ್ಯಾರ್ಥಿಗಳಿಗಾಗಿ ಹೋರಾಟ.
ಹೋರಾಟ ಬಡ ಮಕ್ಕಳಿಗಾಗಿ, ಬಡ ವಿದ್ಯಾರ್ಥಿಗಳಿಗಾಗಿ ಹೋರಾಟ.